Hello Chetan,
Hello. ಹ್ಞೂ ಹಾಯ್ ಹಾಯ್.
ಏನಂತಂದರೆ ನಾವು ತುಂಬ ಜನ ನೋಡಿದ್ದೀವಿ, ತುಂಬ ವೀಡಿಯೋಸ್ ನೋಡಿದ್ದೀವಿ.
ಹ್ಞೂ ಹೌದು,
ಒಬ್ಬೊಬ್ಬರು ಒಂದೊಂದು ಅಭಿಪ್ರಾಯ ಹೇಳ್ಕೊತಾರೆ. ಅದರಲ್ಲಿ ನಮಗೆ ಎಷ್ಟೊಂದು ಸುಳ್ಳು ಅಂತ ಗೊತ್ತಿರುತ್ತೆ, ಆದರೆ ಒಬ್ಬ ಸಾಮಾನ್ಯ ರೈತನಿಗೆ ಅದೆಲ್ಲ ಸುಳ್ಳು ಅಂತ ಗೊತ್ತಿರಲ್ಲ.
ಡ್ರ್ಯಾಗನ್ ಫ್ರೂಟ್ ಬಗ್ಗೆ. ಹ್ಞೂ
ಎಷ್ಟೋ ಜನ ನಾನು ನೋಡಿದ್ದೀನಿ, ಯೂಟ್ಯೂಬ್ ನೋಡ್ಬಿಟ್ಟು ವೀಡಿಯೋಸ್ ಹಾಕ್ಬಿಟ್ಟು, ಯೂಟ್ಯೂಬರ್ ದುಡ್ಡು ಮಾಡೋಕ್ಕೋಸ್ಕರ ವೀಡಿಯೋಸ್ ಹಾಕಿರ್ತಾರೆ.
ಹ್ಞೂ ಹೌದು,
ಆ ವೀಡಿಯೋಸ್ ನೋಡ್ಬಿಟ್ಟು ರೈತರು ಬಂದ್ಬಿಟ್ಟು ಕೃಷಿ ಮಾಡಿ ಹಾಳಾಗಿ ಬೀದಿಗೆ ಬಂದಿರೋರನ್ನ ನಾನೇ ತುಂಬ ಜನ ನೋಡಿದ್ದೀನಿ.
ನೋಡಿದ್ದೀರಾ. ಓಕೆ,
ಓಕೆ, ಈಗ ನಾವು ಅದರಲ್ಲಿ ಯಾವ ಯಾವ್ಯಾವುದು ನಿಜ ಸುಳ್ಳು ಅನ್ನೋದನ್ನು ಮಾತಾಡ್ತಾ ಹೋಗೋಣ.
ಖಂಡಿತ.
ಈಗ ಎಕರೆಗೆ ಹೇಳ್ತಾರೆ ಐದು ಲಕ್ಷ ಖರ್ಚು ಮಾಡಿ ಇಪ್ಪತ್ತೈದು ಲಕ್ಷ ದುಡಿಬೋದು ಅಂತ.
ಅದು ದುಡಿಬೋದು, ಆದರೆ ನಿಮ್ಮ ಮೇ ನಿರ್ವಹಣೆ ಮೇಲೆ ಹೋಗುತ್ತೆ. ಆದರೆ ಒಂದು ವರ್ಷದಲ್ಲಿ ಬರಲ್ಲ, ಎರಡು ವರ್ಷದಲ್ಲೂ ಬರಲ್ಲ. ಕಾಲಕ್ರಮೇಣ ಪೇಷನ್ಸಲ್ಲಿ ಕಾದರೆ ಮೂರು ನಾಲ್ಕನೇ ವರ್ಷದಲ್ಲಿ ಆ ದುಡ್ಡನ್ನು ತಗೋಬೋದು, ಆದರೆ ಒಟ್ಟಿಗೆ ತೊಗೊಳಕ್ಕಾಗಲ್ಲ.
ಸೊ ಒಂದೇ ಬೆಲೆ ಒಂದೇ ಬೆಳೆನಲ್ಲಿ ಅಷ್ಟು ಬರುತ್ತೆ ಇಷ್ಟು ಬರುತ್ತೆ ಅನ್ನೋದು ಸುಳ್ಳು,
ಹಾಂ ಹಾಂ ಆಗಲ್ಲ ಆಗಲ್ಲ. ಆದರೆ ಕಾಲಕ್ರಮೇಣ ಬರ್ಬೋದು. ಅಂದರೆ ನೀವು ಈಗ ಏ ಈಗ ಆಗ್ತಿರುವಂಥ ಮಾರ್ಕೆಟಲ್ಲಿ ಏರುಪೇರು ಇದೆಯಲ್ಲ, ಯಾವ ಇದೇ ಹಣ್ಣು ತೊಗೊಂಡ್ರು ಏರುಪೇರಿದೆ, ಈ ಹಣ್ಣಿಗೂ ಇದ್ದೇ ಇದೆ. ಹೋದ ವರ್ಷ ನಮ್ಮದು ಏನೇನು ಘಟನೆಗಳೆಲ್ಲ ನಡೀತಲ್ಲ, ಒಂದು ಆಲ್ಮೋಸ್ಟು ಎಪ್ಪತ್ತರಿಂದ ನೂರೈವತ್ತರ ತನಕನೂ ಮಾರಿದ್ದಾರೆ, ಇನ್ ನೂರ ಎಂಬತ್ತರ ತನಕನೂ ಮಾರಿದ್ದಾರೆ. ಅಂದರೆ ಹೋಲ್ಸೇಲ್ ಪ್ರೈಸ್ ಹೇಳ್ತಿರೋದು ನಾನು, Wholesale price.
Wholesale price. So ಈಗ ಹೇಳ್ತಾರಲ್ಲ, ಈಗ ಒಂದು ಕೆ ಜಿಗೆ ಇನ್ನೂರು ರೂಪಾಯಿ ಸಿಕ್ಬಿಡುತ್ತೆ, ಇನ್ನೂರು ರೂಪಾಯಿ ಹೆಂಗೆ ನೂರು ಕಂಬಕ್ಕೆ ನಮಗೆ ಒಂದು ಗಿಡದಿಂದ ಹತ್ತು ಕೆ ಜಿ ಅಂತ ಅಂದ್ಕೊಂಡ್ರು ಎರಡು ಸಾವಿರ ರೂಪಾಯಿ ಆ ಥರ ಎಲ್ಲ ಬರಲ್ಲ.
ಆ ಥರ ಆ ಥರ ಲೆಕ್ಕಗಳನ್ನ ಮಾಡೋದು ಬಿಡ್ಬೇಕು ಮೊದಲು. ಫಸ್ಟ್ ಆಫ್ ಆಲ್ ಹೆಂಗೆ ಅಂದರೆ ಲೆಕ್ಕ, ಈಗ ನಾವು ಹೆಂಗೆ ಇದು ನೇಚರ್ಲಿ ಹೆಂಗೆ ಅಂದರೆ ವೆದರ್ ಕಂಡೀಷನ್ ಮಳೆ ಮೇಲೆ ಭಾಳ ಡಿಪೆಂಡ್ ಆಗುತ್ತೆ. ಸಪೋಸು ಮಳೆ ಜಾಸ್ತಿ ಆಯಿತು, ಹೂವೆಲ್ಲ ಉದುರೋಯ್ತು, ಏನು ಮಾಡ್ತೀರಾ ಆವಾಗ? ಬರಲ್ಲ ಅಷ್ಟೊಂದು ಹೂಗಳು, ಕಾಯಿ ಕಚ್ಚಲ್ಲ ಅದು. ಇದಕ್ಕೆ ಶೀತ ಆಗಬಾರ್ದು ಜಾಸ್ತಿ. ಆಮೇಲೆ ತುಂಬ ಬಿಸಿಲಾದ್ರೂ ತಡ್ಕೊಳ್ಳಲ್ಲ ಈ ಗಿಡ.
ಸೊ ಈ ಈಸಿ ಮೇಂಟೆನೆನ್ಸ್ ಅಂತ ಹೇಳ್ತಾರೆ, ಗಿಡ ಹಾಕ್ಬಿಡಿ ಸಾಕು, ನಿಮಗೇನು ಕೆಲಸನೇ ಇಲ್ಲ.
ಅದು ಒಂದು ದೊಡ್ಡ ತಪ್ಪು ಕಲ್ಪನೆ. ಮೊದಲು ಮೇಂಟೆನೆನ್ಸ್ ಮಾಡಲಿಲ್ಲ ಅಂದರೆ ಈ ಥರ ಕೆನಪಿ ಬರಲ್ಲ ಗಿಡಗಳು. ಫಸ್ಟ್ ಆಫ್ ಆಲು ಇಲ್ಲೇನು ಮಾಡ್ ಮಾಡ್ಬೋದು ಅಂತ ಅಂದರೆ ತುಂಬ ಕೆಲಸ ಇರುತ್ತೆ ಡ್ರ್ಯಾಗನ್ ಫ್ರೂಟಲ್ಲಿ. ಡ್ರ್ಯಾಗನ್ ಫ್ರೂಟ್ ಗಿಡ ತೋಟದಲ್ಲಿ ನೀವು ನೋಡ್ಬೋದು, ಇಲ್ಲಿ ಗಿಡ ಇಲ್ಲಿ ಹೊಸ್ದಾಗಿ ಹುಟ್ಟುತ್ತಾನೆ ಇರ್ತವೆ, ಅವನ್ನ ಪ್ರೂನಿಂಗ್ ಮಾಡ್ಕೋಬೇಕು. ಪ್ರೂನಿಂಗ್ ಮಾಡಾದ್ಮೇಲೆ ಇದಕ್ಕೆ ತಿಂಗಳ ತಿಂಗಳ ಒಂದ್ಸಲ ಚೈನಾ ಕ್ಲೇ ಹೊಡಿಬೇಕು. ಯಾವುದ್ರಲ್ಲಿ? ಸಮ್ಮರ್ ಸೀಸನಲ್ಲಿ. ಮಳೆಗಾಲದಲ್ಲಿ ಹುಳ ಹುಪ್ಟೆಗಳನ್ನ ನೀವು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಒಂದು ಸ್ಪ್ರೇ ಕೊಡಬೇಕು. ಹೂ ಬಂದಾಗೆಲ್ಲ ಅವು ಇನ್ನೊಂದು ಹೊಸ ಹೊಸ ಥರದ ಹುಳುಗಳು ಬಂದು ಅದನ್ನು ಅಟ್ರ್ಯಾಕ್ಟ್ ಮಾಡುವಷ್ಟು ಇರ್ತವೆ. ನನಗೆ ಹೋದ ವರ್ಷ ಈ ಸಗಣಿ ಹುಳುಗಳು ಬಂದು ಭಾಳ ತೊಂದರೆ ಕೊಟ್ಟಿತ್ತು. ಇನ್ನೊಂದು ಸಕ್ಕಿಂಗ್ ಸಕ್ಕಿಂಗ್ ಹುಳ ಅಂತ ಬಂದಿತ್ತು. ಆ ಹುಳ ಯಾ ಹೂ ಊಜಿ ಅಲ್ಲ, ಈ ಸಕ್ಕಿಂಗ್ ಪೆಸ್ಟು.
ಹೂಜಿ, ಸಕಿಂಗ್ ಪೆಸ್ಟ್.
ಅದೇನು ಮಾಡುತ್ತೆ, ಕೊರೆದು ತನ್ನ ಹಣ್ಣನ್ನು ಕೊರಿಯುತ್ತೆ ಅಥವಾ ಗಿಡನ ಕೊರಿಯುತ್ತೆ. ಆ ಹುಳ್ ಹುಳನೂ ಓಡಿಸ್ಲಿಕ್ಕೆ ಒಂದು ಕೆಲಸ ಆಯಿತು. ಸಾ ಸಾಕಷ್ಟು ಗೊತ್ತಿಲ್ಲದ ಮಾಹಿತಿಗಳು ಇದ್ದಾವೆ ಇಲ್ಲಿ. ಕಷ್ಟ ಕಾರ್ಪಣ್ಯಗಳು ಅಷ್ಟೇ ಇದೆ ಇಲ್ಲಿ. ಇಲ್ಲಿ ಏನು ಬಂದು ಆಮೇಲೆ ಸಖತ್ತು ಕೆಲಸ ಇದೆ. ಈಗ ನೋಡಿ, ಇಲ್ಲೆಲ್ಲ ಕಳೆ ತೆಗಿಬೇಕು. ಅಲ್ಪ ಸ್ವಲ್ಪ ದೊಡ್ಡ ದೊಡ್ಡ ಕಳೆಗಳೆಲ್ಲ ಇದೆಯಲ್ಲ, ಆ ಕಳೆಗಳನ್ನು ತೆಗಿಬೇಕಾಗ್ತದೆ. ಮೇಲ್ಗಡೆ ನೀವೇನಾರು ಪ್ರೂನಿಂಗ್ ಕೊಡಲಿಲ್ಲ ಅಂತ ಅಂದರೆ ಗಿಡಗಳು ಯದ್ವಾ ತದ್ವಾ ಬೆಳೆದು ಬಿಡ್ತವೆ. ಯದ್ವಾ ತದ್ವಾ ಬೆಳೆದ್ರೆ ಏನಾಗುತ್ತೆ, ಆಕಾರ ನಿಮಗೆ ಇಲ್ಲ ಅಂತಂದರೆ, ನೀವು ಈಗ ಗಿಡಗಳು ಹಿಂಗೆ ಕರೆಕ್ಟಾಗಿ ಆಕಾರ ಕೊಟ್ಕೊಳ್ಳಿಲ್ಲ ಅಂದರೆ ಹಣ್ಣು ಎಲ್ಲಿ ಬೇಕಲ್ಲಿ ಬೆಳೆದ್ಬಿಟ್ಟು ನಿಮಗೆ ಇಲ್ಲಿ ಮೇಲ್ಗಡೆ ಎಲ್ಲ ಹಾರ್ವೆಸ್ಟ್ ಮಾಡೋದು ಕಷ್ಟ ಆಗುತ್ತೆ. ಹಣ್ಣನ್ನು ಕುಯ್ದ್ಬಿಟ್ಟು ಮಾರ್ಕೆಟಿಗೆ ಹಾಕೋದು ಕಷ್ಟ ಆಗುತ್ತೆ, ಏಣಿ ಹಾಕೋಬೇಕಾಗುತ್ತೆ ಆಮೇಲೆ ನೀವು.
ಈಗ ಹೇಳ್ತಾರೆ ಏನು ಟ್ರೆಲಿಸ್ ಮೆಥಡ್ ಮೆಥಡಲ್ಲಿ ಮಾಡಿದ್ರೆ ಎಕರೆಗೆ ಹತ್ತು ಸಾವಿರ ಗಿಡ ಹಿಡಿತವೆ, ಅಲ್ಲಿಂದ ಸಾಕಷ್ಟು ಕೋಟಿಗಟ್ಟಲೆ ದುಡಿಬೋದು ಅಂತ.
ಇಲ್ಲ, ಟ್ರೆಲ್ಲಿಸ್ ಮೆಥಡ್ ಮಾಡಬೇಕು ಅಂತ ಅಂದರೆ ಫಸ್ಟ್ ಆಫ್ ಆಲು ಪ್ರೂನಿಂಗಿಗೆ ರೆಡಿಯಾಗಿರ್ಬೇಕು. ಎಷ್ಟು ಗಿಡಗಳು ಎಷ್ಟು ಎಲೆಗಳು ಇದಾವೋ ಅಷ್ಟನ್ನು ಮಾತ್ರ ತೆಗ್ದು ತೆಗೆದು ಕಟ್ ಮಾಡ್ತಾನೇ ಇರಬೇಕು. ಟ್ರೆಲ್ಲಿಸಲ್ಲಿ ಮಾಡ್ತೀವಿ ಅಂತ ಅಂದರೆ ನಾವು ಹಿಂಗೆ ಹಾಕ್ಬಿಟ್ಟು ಬೆಂಗಳೂರಿನಲ್ಲೂ ಬೆಂಗಳೂರಿನಲ್ಲಿಯೋ ಅಥವಾ ಬೇರೆ ಸಿಟಿನಲ್ಲೋ ಹೋಗಿ ಕೆಲಸ ಮಾಡ್ತಾ ಕೂರೋಕ್ಕಾಗಲ್ಲ, ನೀವು ಇಲ್ಲೇ ಇರಬೇಕು. ಟ್ರೆಲ್ಲಿಸ್ ಮಾಡ್ಬೋದು ಯಾವಾಗ ಅಂದರೆ ನೀವು ಕೆನೋಪಿ ಮೇಂಟೈನ್ ಮಾಡ್ಕೊಂಡಾಗ. ಕೆನೋಪಿನಲ್ಲಿ ಆದಷ್ಟು ಎಲೆಗಳನ್ನ ಕಮ್ಮಿ ಮಾಡ್ತಾನೇ ಇರಬೇಕು, ಯಾವಾಗಲೂ ಕಮ್ಮಿ ಮಾಡ್ತಾ ಇರಬೇಕು. ವಾರಕ್ಕೊಮ್ಮೆ ನೀವು ಪ್ರೂನಿಂಗ್ ಮಾಡ್ತಾನೆ ಇರಬೇಕು. ಆಮೇಲೆ ಟ್ರೆಲ್ಲಿಸಲ್ಲಿ ಇನ್ನೊಂದು ಪ್ರಾಬ್ಲಮ್ ಅಂತಂದರೆ, ಒಂದು ಡಿಸೀಸು ಒಂದು ಜಾಗದಲ್ಲಿ ಸ್ಟಾರ್ಟ್ ಆದರೆ ಇಡೀ ಡಿಸೀಸು ಅದು ಇಡೀ ಲೈನ್ಗೆ ಬಂದ್ಬಿಡುತ್ತೆ, ಇಡೀ ತೋಟಕ್ಕೆ ಹಬ್ಬುತ್ತೆ, ಅದೊಂದು ಲೈನ್ಗೆ ಹಬ್ಬುತ್ತೆ ಟ್ರೆಲ್ಲಿಸಲ್ಲಿ.
ತೋಟಕ್ಕೆ ಹಬ್ಬುತ್ತೆ,
ಅಕಸ್ಮಾತ್ ಆಮೇಲೆ ಪ್ರೊಡಕ್ಷನ್ ಕಮ್ಮಿ ಆಗುತ್ತೆ. ಹೆಂಗೆ ಕಮ್ಮಿ ಆಗುತ್ತೆ? ನೀವು ಜಾಸ್ತಿ ಎಲೆಗಳು ಬಿಟ್ಕೊಂಡ್ರಿ ಅಲ್ಲಿ ಸೂರ್ಯನ ಬೆಳಕು ಗಾಳಿ ಹೋಗಲ್ಲ, ಆವಾಗ ಏನಾಗುತ್ತೆ, ಪ್ರೊಡಕ್ಷನ್ ಬರಲ್ಲ, ಹಣ್ಣು ಹಣ್ಣೇ ಬರಲ್ಲ. ಹೂ ಹೂ ಬಂದರೆ ತಾನೇ ಹಣ್ಣು ಬರೋದು, ಬರೋದೇ ಇಲ್ಲ. ನಾ ಸಾಕಷ್ಟು ನೀವು ಟ್ರೆಲ್ಲಿಸ್ ಮಾಡಬೇಕು ಅಂತ ಅಂದರೆ ಸ್ವಲ್ಪ ರಿಸರ್ಚ್ ಮಾಡಿರಿ. ಕೆಲವೊಬ್ರು ರೈತರು ಯಾರ್ಯಾರು ಮಾಡಿದ್ದಾರೆ ಅವ್ರದ್ದು ತೋಟಗಳನ್ನ ನೋಡ್ರಿ, ಅವ್ರ ಹತ್ರನೂ ತಿಳ್ಕೊಳ್ರಿ. ಈಗ ನಂದು ಸಿಂಗಲ್ ಪೋಸ್ಟ್ ಸಿಸ್ಟಮು, ನಾನು ಇದ್ರ ಬಗ್ಗೆ ಹೇಳಬಲ್ಲೆ ಜಾಸ್ತಿ. ಟ್ರೆಲ್ಲಿಸ್ನ ನಾನು ನೋಡಿದ್ದೀನಿ, ಹತ್ರದಿಂದ ನೋಡಿದ್ದೀನಿ, ವೀಡಿಯೋನು ಮಾಡಿ ವೀಡಿಯೋಗಳನ್ನು ನಾನು ರಿಸೀವ್ ಮಾಡಿದ್ದೀನಿ. ಬಿದ್ದೋಗಿದ್ದಾವೆ ಎಷ್ಟೋ ಕಂಬಗಳು, ಎಷ್ಟೇ ಗ ದೊಡ್ಡ ಗಟ್ಟಿಯಾದ ಕಂಬಗಳನ್ನ ಜೋಡಿಸಿ ಕಾಂಕ್ರೀಟ್ ಹಾಕಿದ್ದವು ಕೂಡ ಕಿತ್ಕೊಂಡು ಹೋಗಿದ್ದಾವೆ. ಏನಕ್ಕೆ ಅಂದರೆ ಅದ್ರ ವೆಯ್ಟ್ ಇದೆಯಲ್ಲ, ಇದ್ರ ಮಾಸು ಮೂ ಕಾಲಕ್ರಮೇಣ ಮೂರನೇ ವರ್ಷಕ್ಕೆ ಮುನ್ನೂರು ನಾನ್ನೂರು ಕೆ ಜಿ ಮೇಲ್ಗಡೆ ತಡ್ಕೋಬೇಕು. ಒಂದೊಂದು ಕಂಬ ಹೇಳ್ತಾರೆ ನಾನು ಈಗ, ಒಂದೊಂದು ಕಂಬಕ್ಕೆ ಈ ಪೋಸ್ಟ್ ಸಿಂಗಲ್ ಪೋಸ್ಟ್ ಸಿಸ್ಟಮಲ್ಲಿ ನೀವು ಟ್ರೆಲ್ಲಿಸ್ ಏನಾರ ಮಾಡಿಬಿಟ್ರೆ ಇಡೀ ಕಂಬದ ವೆಯ್ಟ್ ಎಲ್ಲ ಆ ತಂತಿ ಮೇಲೆ ಇರ್ತದೆ, ಅವೆಲ್ಲ ಬಿದ್ದೋಗುತ್ತೆ. ತಾನಾಗೆ ಬಿದ್ದರೆ ಅದು ಎಷ್ಟು ನಷ್ಟ ನಮಗೆ, ಅದು ಮತ್ತೆ ನಿಲ್ಸೋಕ್ಕಾಗತ್ತಾ? ಟೈಮ್ ಏನು, ಅದ್ರ ಖರ್ಚೇನು, ಮತ್ತೆ ಅದ್ರದ್ದು ನಾವಿನ್ನೂ ಬಂಡವಾಳನೂ ತಗೊಂಡಿರಲ್ಲ, ಹಾಕಿರೋ ಬಂಡವಾಳನೂ ತಗೊಂಡಿರಲ್ಲ, ಹಂಗೆ ಬಿದ್ದೋದ.
ಮತ್ತೆ ಮೈ ಮೇಲೆ ಕೆಲಸ ಬರುತ್ತೆ.
ಹ್ಞೂ, ಟ್ರೆಲ್ಲಿಸ್ ದಯವಿಟ್ಟು ಮಾಡೋಕೆ ಹೋಗ್ಬೇಡ್ರಿ ಯಾರುವೆ. ಆಮೇಲೆ ಸಿಂಗಲ್ ಪೋಸ್ಟು ಒಳ್ಳೇದು ಅಂತ ಅಂತ ಹೇಳ್ತಾ ಇಲ್ಲ ನಾನು. ಸಿಂಗಲ್ ಪೋಸ್ಟಲ್ಲೂ ನಾನಾರು ತೊಂದರೆಗಳಿದ್ದಾವೆ. ಅಕಸ್ಮಾತ್ ಈಗ ಏನಾದ್ರು ಮಳೆ ತುಂಬ ಜಾಸ್ತಿ ಆಯಿತು, ಓರೆ ಆಯಿತು ಅಂತಂದರೆ ಅದಕ್ಕೆ ಅದು ಒಂದು ರಿಸ್ಕ್ ಇದ್ದಾವೆ. ಜಾಸ್ತಿ ಎಲೆಗಳು ಬಿಟ್ಕೊಂಡ್ರೆ ಅವನ್ನು ಕೂಡ ಜಾಸ್ತಿ ಭಾರ ಆಗ್ಬಿಟ್ಟು ಕಾಲಕ್ರಮೇಣ ಅದು ಬೀಳ್ತದೆ. ನೀವು ಎಷ್ಟು ಪ್ರೂನಿಂಗ್ ಮಾಡ್ತೀರೋ ಅಷ್ಟು ಒಳ್ಳೆಯದು. ಏ ಬೇಡ ಬೇಡ ಬೇಡವಾದಂಥ ಎಲೆಗಳನ್ನ ತೆಗೆದು ಹಾಕ್ತಾ ಇರಬೇಕು. ಇದು ಕಟ್ ಮಾಡಿದಷ್ಟು ಒಳ್ಳೇದು. ಆ್ಯಕ್ಚುಲಿ ಕಟ್ ಮಾಡ್ತಾ ಇರಬೇಕು ಅವಾಗ ಅವಾಗ. ಮೆಚೂರ್ ಕಟ್ ಇದನ್ನ ಮೆಚೂರ್ ಆಗಿರ್ತಾವಲ್ಲ ಅವನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಎಸ್ತಾ ಇರಬೇಕು.
ನೀ ನೀವು ಹೇಳ್ತಿದ್ದೀರಾ ಆ ನೀವು ಹೇಳ್ತಾ ಇದ್ದೀರಾ ಆ ಕಾಯಿಲೆ ಬರುತ್ತೆ ಈ ಕಾಯಿಲೆ ಬರುತ್ತೆ ಅಂತ.
ಹ್ಞೂ ಹ್ಞೂ
ಆದರೆ ನಾವು ನೋಡಿರೋ ಯೂಟ್ಯೂಬ್ ವೀಡಿಯೋಸನ್ನೆಲ್ಲ ಹೇಳಿರೋದು ಕಾಯಿಲೆನೇ ಬರಲ್ಲ, ಇಲ್ಲ ತುಂಬ ಕಾಯಿಲೆ ಕಡಿಮೆ ಬರುತ್ತೆ, ಏನೋ ಹಂಗಾಗಿ ತುಂಬ ಈಸಿ ಮೇಂಟೆನೆನ್ಸು, ಖರ್ಚೇ ಆಗಲ್ಲ, ಒಂದ್ಸಲ ಇನ್ವೆಸ್ಟ್ಮೆಂಟು, ಒನ್ ಟೈಮ್ ಇನ್ವೆಸ್ಟ್ಮೆಂಟು, ಆಮೇಲೆ ದುಡ್ಡು ಬರ್ತಾ ಇರುತ್ತೆ ತೊಗೊಳ್ಳೋದು ಅಂತ.
ಚಾನ್ಸೇ ಇಲ್ಲ. ಕಾಯಿಲೆ ಯಾವ ಗಿಡಕ್ಕಿಲ್ಲ ಹೇಳ್ರಿ, ಯಾವ ಮರಕ್ಕಿಲ್ಲ ಯಾವ ಗಿಡಕ್ಕಿಲ್ಲ ಅನ್ನಂಗೆ ಇದಕ್ಕೂ ಇದೆ. ಇದಕ್ಕೂ ಫಸ್ಟ್ ಆಫ್ ಆಲು ಆಂಥ್ರಕೊನಾಸ್ ಅಂತ ಒಂದು ಕಾಯಿಲೆ ಬರುತ್ತೆ. ಅದರಲ್ಲಿ ಡ್ರ್ಯಾಗನ್, ಆಮೇಲೆ ಕ್ರ್ಯಾಕಿಂಗ್ ಅಂತ ಒಂದು ಜಾ ಕಾಯಿಲೆ ಬರುತ್ತೆ. ಸುಮ್ಮ ಸುಮ್ಮನೆ ಅದು ಏನಾಗುತ್ತೆ ಅಂದರೆ ಫಂಗಸ್ಸು. ಮಳೆಗಾಲದಲ್ಲಿ ವಿಪರೀತ ಮಳೆ ಆದಾಗ ತುಂಬ ಫಂಗಸ್ ಆಗಿ ಅದು ಒಂದು ಹೋಗುತ್ತೆ. ಬಿಸಿಲು ಜಾಸ್ತಿ ಆದಾಗಲೂ ಫಂಗಸ್ ಆಗುತ್ತೆ. ಬರೀ ಮೂವತ್ತೆರಡು ಡಿಗ್ರಿ ಕಣ್ರಿ ನಮ್ಮ ಹಾಸನದಲ್ಲಿ, ಇಲ್ಲಿ ಮೂವತ್ತೆರಡು ಡಿಗ್ರಿನೇ ತಡ್ಕೊಳಕ್ಕಾಗ್ತಾ ಇಲ್ಲ ಇದಕ್ಕೆ. ಇದು ಒನ್ ಆಫ್ the toughest ತಳಿ ನಾನು ತಂದಿರೋದು, ಗ್ವಾಟಮಾಲೆನೆಸಿಸ್ ಅಂತ ಅಂದ್ಬಿಟ್ಟು. ಇದು ಐಡ್ಲೋಸೆರಿಸ್ ಗ್ವಾಟಮಾಲೆನೆಸಿಸ್ ಅಂತ. ಇದು ಗಿಡ ತಡೀಲಿಲ್ಲ ಅಂತಂದ್ರೆ ಬೇರೆ ಯಾವ ಗಿಡನೂ ತಡೆಯಲ್ಲ ತಡೆಯಲ್ಲ.
ಈಗ ತುಂಬ ಜನ ಹೇಳ್ತಾರೆ ನೀರೇ ಬೇಕಾಗಿಲ್ಲ ಅಥವಾ ತುಂಬ ಕಮ್ಮಿ ನೀರಿದ್ರೆ ಸಾಕು ಅಂತ, ಅದು ನಿಜನಾ?
ನೀ ಅದು ಒಂದು ನಿಜ, ಅದು ಒಂದು ಅಕ್ಷರಶಃ ನಿಜ. ನೀರು ಕಮ್ಮಿ ಬೇಕು, ಆದರೆ ವಾರಕ್ಕೆ ಒಂದು ಎರಡು ಗಂಟೆ ನೀರು ಕೊಡಲೇಬೇಕು ನೀವು ಇದಕ್ಕೆ.
ವಾರಕ್ಕೆ ಎರಡು ಗಂಟೆ ನೀರು ಬೇಕೇ ಬೇಕು
ಹಾಂ ಹ್ಞೂ ಯಾ ವಾರಕ್ಕೆ ಎರಡು ಗಂಟೆ ಅಂದರೆ ಬೇಸಿಗೆಯಲ್ಲಿ ಹೇಳ್ತಿರೋದು ನಾನು.
ಬೇಸಿಗೆಯಲ್ಲಿ.
ಹಾಂ, ನೀವು ಎರಡು ಗಂಟೆ ನೀರು ಕೊಡಲಿಲ್ಲ ಅಂತ ಅಂದರೆ ಕಾಲಕ್ರಮೇಣ ಅದೇನಾಗ್ತದೆ, ಗಿಡಗಳು ಸ್ಟ್ರೆಸ್ಸಿಗೆ ಹೋಗ್ಬಿಡ್ತವೆ, ತುಂಬ ಸ್ಟ್ರೆಸ್ಸಿಗೆ ಹೋಗ್ಬಿಡ್ತವೆ.
ಸೊ ಮತ್ತೆ ಮಳೆಗಾಲದಲ್ಲಿ ನೀರು ಕೊಡೋದೇ ಬೇಕಿಲ್ಲ.
ಮಳೆಗಾಲದಲ್ಲಿ ನೀವು ಮೋಟ್ರೆ ಆನ್ ಮಾಡಬೇಡ್ರಿ, ಪೈಪ್ ಹಾಂ ಒಂದು ಕೊಡಲೇಬೇಕು ಕೊಡಲೇಬೇಕು.
ಬೇಸಿಗೆಯಲ್ಲಿ ಒಂದು ವಾರಕ್ಕೆ ಒಂದೆರಡು ಸ ಒಂದಿನ ಎರಡು ದಿನ ಕೊಡಬೇಕಾಗುತ್ತೆ. ಮತ್ತು ಇನ್ನೊಂದೇನಂತಂದರೆ, ಈಗ ಪ್ರಶ್ನೆನೇ ಮರ್ತೋಯ್ತು, ಒಂದು ನಿಮಿಷ
ಹಾಂ ಹಾಂ ಅದೇ ಇದು ಒಂದು ನಿಮಿಷ.
ಮಾತಾಡಿ ಮಾತಾಡಿ
ಹಾಂ, ಅದೇ ಇದು ಕ್ವಶನು.
ತಡ್ರಿ ಕೇಳ್ತೀನಿ ಇವಾಗ. ಈಗ ರೀಸೆಂಟಾಗಿ ಒಂದು ವಿಡಿಯೋ ವೈರಲ್ ಆಗಿತ್ತು, ಯಾರೋ ಒಬ್ಬ ಇಂಜಿನಿಯರಿಂಗ್ ಹುಡುಗ ಯಾವುದೋ ಒಂದು ಹೊಸ ಡ್ರ್ಯಾಗನ್ ಫ್ರೂಟ್ ತಳಿ ಬೆಳೆದ್ಬಿಟ್ಟು ಅದನ್ನು ಏನೋ ಎಲ್ಲರಿಗೂ ಗಿಡ ಕೊಟ್ಬಿಟ್ಟು ತುಂಬ ಲಕ್ಷ ಲಕ್ಷ ಸಂಪಾದನೆ ಮಾಡ್ದ ಅಂತ.
ಹ್ಞೂ ಹ್ಞೂ ಹ್ಞೂ
ಅಂಥ ಸ್ಪೆಸಿಫಿಕ್ ತಳಿ ಯಾವುದಿದೆ ಲಕ್ಷ ಲಕ್ಷ ದುಡ್ಡು ಕೊಡೋ ಅಂಥದ್ದು ರೈತರಿಗೆ, ನಮಗೂ ಹೇಳಿ.
ಇದರಲ್ಲಿ ಇರೋದೇ ನಾಲ್ಕು ತಳಿ ಹರ್ಷಿತ್ ಇದು. ಇವು ಇಲ್ಲಿ ಇದು ಬಂದಿರೋದೇ ಇದೆ. ಆ್ಯಕ್ಚುಲಿ ಇದು ಯಾವುದು ದೇಸಿ ತಳಿ ಅಲ್ವೇ ಅಲ್ಲ ಇದು. ಫಸ್ಟ್ ಆಫ್ ಆಲು ಇದೆಲ್ಲ ಎಕ್ಸಾಟಿಕ್ ಹಣ್ಣೇ ಇದು. ಇದು ಅಂದರೆ ವಿದೇಶಿ ಹಣ್ಣು, ಇದು ವಿದೇಶಿ ಗಿಡ. ಇದು ಬಂದು ಇದು ಏನಾಯ್ತಾನೆ ಇಲ್ಲಿ ತಳಿ ತಳಿ ಇರೋದೇ ನಾಲ್ಕು ಥರದ ತಳಿ, ಮೇಯ್ನ್ ತಳಿ ನಾನು ಹೇಳಿದ್ನಲ್ಲ. ಒಂದು ಹೊರಗಡೆ ಒಂದು ಬಿಳಿ ತಿರುಳು, ಆಮೇಲೆ ಕೆಂಪು ತಿರುಳು, ಪರ್ಪಲ್ ತಿರುಳು, ಮತ್ತು ಹೊರಗಡೆ ಎಲ್ಲೋ ಇರುತ್ತೆ, ಎಲ್ಲೋ ಥರದ್ದು ಒಂದು ಬರುತ್ತೆ. ಈಗ ಎಲ್ಲೋ ಜಾಸ್ತಿ ಜನ ಮಾತಾಡ್ತಿದ್ದಾರೆ, ಎಲ್ಲೋ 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 ಅಂತ ಅಂದ್ಬಿಟ್ಟು. ಅದೇನಿಲ್ಲ, ಹೊರಗಡೆ ಎಲ್ಲೋ ಇರ್ತದೆ, ಒಳಗಡೆ ವೈಟ್ ತಿರುಳು ಇರ್ತದೆ ಅಷ್ಟೇ, ನಾಲ್ಕೇ ಇರೋದು. ಈ ಯಾವುದು ಹೈಬ್ರಿಡ್ ತಳಿ ಇಲ್ಲ ಇಲ್ಲಿ, ಯಾವುದೇ ಒಂದು ನಾವೇನೋ ಒಂದು ಸ್ವಂತದ್ದು ತಳಿ ಅಂತ ಮಾಡ್ಲಿಕ್ಕೆ ಆಗಿಲ್ಲ ಇಲ್ಲಿ. ಕೆಲವೊಬ್ರು ನೂರೈವತ್ತು ಇನ್ನೂರು ತಳಿಗಳಿದೆ. ಅಂದರೆ ಈ ಏನು ಮಾಡ್ತಾರೆ, ಹೂಗಳನ್ನೆಲ್ಲನೂ ನಾವು ಈ ಹೂವುಗಳು ಹುಟ್ಟಿದಾಗ ಇನ್ನೊಂದು ಬೇರೆ ತಳಿಯಿಂದ ಆ ಹೂವಿಗೆ ಪಾಲಿನೇಷನ್ ಮಾಡಿಬಿಟ್ಟು ಆ ಬೀಜ ಆ ಹಣ್ಣು ಬಂದಂಥ ಬೀ ಹಣ್ಣನ್ನು ತಳಿ ಮಾಡಿಬಿಟ್ಟು ಮಾಡ್ತಾರೆ. ಅದು ಲಾಂಗ್ ಪ್ರೋಸೆಸ್ ತೊಡೆ ತೊಗೊಳತ್ತೆ ಅದು. ಅದನ್ನೆಲ್ಲ ಯು ಎಸ್ ಅಲ್ಲಿ ಮಾಡಿದ್ದಾರೆ ಸಾಕಷ್ಟು ಜನ, ತ ಇದು ವಿಯೆಟ್ನಾಮಲ್ಲೂ ಮಾಡಿದ್ದಾರೆ, ಸಾಕಷ್ಟು ತಳಿಗಳಿದ್ದಾವೆ, ಇಸ್ರೇಲಲ್ಲೂ ಮಾಡಿದ್ದಾರೆ. ಬಟ್ ಇಲ್ಲಿ ನಮಗೆ ಈಗಿರುವಂಥ ತಳಿಗಳು, ಸಿಕ್ಕಿರುವಂಥ ತಳಿಗಳು ಇವೇನೆ. ಇದು ನಂದು ತಳಿ, ಇದು ಬಂದ್ಬಿಟ್ಟು I H R ಅಲ್ಲಿ ತಂದಂಥ ತಳಿ, ಇದು ಐಲೋಸಿರಿಸ್ ಗ್ವಾಟಮಾಲನಿಸಿಸ್ ಅಂತ ಅಂದ್ಬಿಟ್ಟು. ಅಂದರೆ ಇರೋ ತಳಿನೇ ಚೆನ್ನಾಗಿ ಬರುತ್ತೆ.
ಸೊ ಇರೋ ತಳಿಗಳೇ ಚೆನ್ನಾಗಿ ಬರುತ್ತೆ. ಇದು ಯಾವುದೋ ಹೈಬ್ರಿಡ್ ವೆರೈಟಿ ಒಂದು ಅಲ್ಲಿ ನರ್ಸರಿ ಅವ್ರು ದುಡ್ಡು ಮಾಡಿದ್ರು ಅಂತೀರಾ?
ಅದೆಲ್ಲ ನರ್ಸರಿಯವರು ದುಡ್ಡು ಮಾಡಲಿಕ್ಕೆ ಇನ್ನೊಂದು ಹೇಳೋ ಅಂಥದ್ದು ಮಾತದು. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ, ಈಗ ನಾನು ಈಗ ಡ್ರಾ ಈ ಡ್ರ್ಯಾಗನ್ ಫ್ರೂಟ್ ಮೂರು ವರ್ಷ ಆಗೋ ತನಕ ನನಗೆ ಯಾರಿಗೂ ಸೊಸಿ ಕೊಡಲ್ಲ ಇದನ್ನು. ಮೂರು ವರ್ಷ ಆಗಬೇಕು ಒಬ್ಬ ರೈತ ಈ ಗಿಡಕ್ಕೆ ಮೆಚೂರ್ ಮೆಚುರಿಟಿ ಬರುತ್ತೆ. ಮೆಚುರಿಟಿ ಬಂದಾಗಲೇ ಅದನ್ನು ನಾವು ಗಿಡಕ್ಕೆ ಸಪ್ಲೈ ಕೊಡಬೇಕು. ಸುಮ್ಮ ಸುಮ್ಮನೆ ನಾವು ದುಡ್ಡಿನ ಆಸೆಗೋಸ್ಕರ ಒಬ್ಬ ರೈತನಿಗೆ ಐದು ಲಕ್ಷ ಆರು ಲಕ್ಷ ನಷ್ಟ ಮಾಡಲಿಕ್ಕೆ ಯಾರಿಗೂ ಮನಸ್ಸು ಬರಬಾರ್ದು ಫಸ್ಟ್ ಆಫ್ ಆಲ್. ಈಗ ನೋಡ್ರಿ, ಇದು ಮೂ ಇದೇನಾತಂದ್ರೆ ಎಷ್ಟು ಲಾಂಗ್ ಕಟ್ಟಿಂಗ್ ಇರುತ್ತೆ ಅಷ್ಟು ಒಳ್ಳೆಯದು. ಇದು ಒಂದು ಸೈನ್ಸ್ ಫ್ಯಾಕ್ಟ್ ಆ್ಯಕ್ಚುಲಿ. ಯಾಕೆ ಅಂತಂದರೆ ಇದೇನು ಮಾಡ್ತದೆ, ಇದು ಇಷ್ಟು ಸಣ್ಣದು ತ ಕಟ್ಟಿಂಗ್ಸ್ ಕೊಡ್ತೀವಿ ಅಂದ್ಕೊಳ್ಳಿ, ಇದು ಇಷ್ಟು ಅಮೌಂಟ್ ಆಫ್ ಫುಡ್ ಸ್ಟೋರ್ ಆಗಿರುತ್ತೆ ಗಿಡದಲ್ಲಿ ಅಷ್ಟೇ. ಎಷ್ಟು ಇಷ್ಟು ನೀವು ಲಾಂಗ್ ಕಟ್ಟಿಂಗ್ಸ್ ಇದ್ದಷ್ಟು ಲಾಂಗ್ ಫುಡ್ ಸ್ಟೋರ್ ಆಗಿರುತ್ತೆ. ಫುಡ್ ಅಂದ್ರೇನು, what is mean by food in the plant ಅಂತಂದರೆ ಅದರೊಳಗಿರೋ ವಾಟರ್ ಕಂಟೆಂಟು ಮತ್ತು ಫೋಟೋಸಿಂಥಸಿಸ್ ಆಗುವಂಥ ಒಂದು ಕ್ರಿಯೆ ಇದೆ ಒಳಗಡೆ, ಆಯಿತಾ? ಆ ಎಷ್ಟು ಫುಡ್ ಇರುತ್ತೆ ಅಷ್ಟು ಬೇಗ ಗಿಡ ಗ್ರೋತ್ ಆಗ್ತದೆ. ಈಗ ನಾನೊಂದು ಎಕ್ಸಾಂಪಲ್ ಹೇಳ್ತೀನಿ. ಈ ಇಲ್ಲಿದೆಯಲ್ಲ ಗಿಡ ನಂದು, ತಂದಾಗ ನಂದು ಇಷ್ಟಿತ್ತು ಗಿಡ, ತಂದಾಗ ಇಷ್ಟಿದ್ದ ಇಲ್ಲಿಂದ ನಂದು ಈ ರಿಂಗ್ ಲೆವೆಲಿಗೆ ಹೋಗೋ ಅಷ್ಟರೊಳಗಡೆ ಆಲ್ಮೋಸ್ಟ್ ಐದು ತಿಂಗಳು ತಗೋತು, ಕೆಲವೊಂದು ಮೂರು ತಿಂಗಳು, ಕೆಲವೊಂದು ಐದು ತಿಂಗಳು ತಗೋತು, ಆಯಿತಾ?
ಹಾಂ.
ಅದೇ ಆವ್ರೇಜ್ ಐದು ತಿಂಗಳು ಲೆಕ್ಕ ಹಾಕೊಂಡ್ರು ಕೂಡ ಇಲ್ಲಿಂದ ಅಲ್ಲಿಗೆ ಹೋಗ್ಲಿಕ್ಕೆ ಅದು ಏನಾಗುತ್ತೆ ಅಂದರೆ ಗಿಡ ಅಡೋಲಸೆಂಟ್ ಫೇಸ್ಗೆ ಹೋಗುತ್ತೆ. ಇದು ಮೆ ಇದು ಯಂಗ್ ಫೇಸ್, ಇದು ಇಲ್ಲಿಂದ ಅಲ್ಲಿಗೆ ಹೋಗೋಷ್ಟ್ರೊಳಗೆ ಅಡಲ್ಟ್ ಫೇಸ್ಗೆ ಹೋಗುತ್ತೆ, ಅಡೋಲಸೆಂಟ್ ಫೇಸ್ಗೆ ಹೋಗುತ್ತೆ. ಆ ಅಡೋಲಸೆಂಟ್ ಫೇಸ್ಗೆ ಹೋದ ತಕ್ಷಣ ಹದಿಮೂರು ಹದಿನಾಲ್ಕು ತಿಂಗಳಾದಮೇಲೆ ತಾನಾಗಿ ಅದು ಗೊತ್ತಾಗ್ತದೆ, ನಾನು ಹಣ್ಣು ಬಿಡ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕಪ್ಪ ಅಂತ ಹೇಳ್ಬಿಟ್ಟು ಒಂದು ಸ್ಟಾರ್ಟ್ ಆಗುತ್ತೆ ಅದಕ್ಕೆ, ಆಯಿತಾ? ಮಳೆ ಯಾವಾಗ ಬೀಳುತ್ತೆ ಆವಾಗ ತಾನಾಗೆ ಹಣ್ಣು ಬಿಡಬೇಕು ಅನ್ನೋ ಕಾನ್ಸೆಪ್ಟ್ ಗೊತ್ತಾಗುತ್ತೆ. ನೀವು ಅಕಸ್ಮಾತು ಎಡು ಬಿದ್ರಿ ಅನ್ಕೊಳ್ಳಿ, ಫಸ್ಟು ಎಡು ಬೀಳೋದೇ ರೈತರು ಅದೇನೆ. ಎಷ್ಟೋ ಜನ ನಾನು ರೈತರು ನಮ್ಮ ಡ್ರ್ಯಾಗನ್ ಫ್ರೂಟ್ ಕಮ್ಯುನಿಟಿಲೇ ನೋಡಿದ್ದೀನಿ, ತಂದು ಹಾಕಿದ್ದಾರೆ. ಆ ಗಿಡಗಳ ಬಗ್ಗೆ ಎಲ್ಲಿ ತಂದರು, ಆ ಮದರ್ ಪ್ಲಾಂಟ್ ಹೆಂಗಿತ್ತು, ಅವ್ರು ಎಷ್ಟು ಹಣ್ಣುಗಳನ್ನ ತಗೊಂಡಿದ್ದಾರೆ ಫಸ್ಟ್ ಇಯರಲ್ಲಿ, ಸೆಕೆಂಡ್ ಇಯರಲ್ಲಿ ಎಷ್ಟೆಷ್ಟು ಹಣ್ಣು ಟನ್ ತಗೊಂಡಿದ್ದಾರೆ, ಅಥವಾ ಲೈವ್ ಆಗಿ ಹೋಗಿ ಹಣ್ಣು ನೋಡಿರೋದು ಯಾರೂ ನೋಡಿಲ್ಲ. ತಗೊಬಂದರು ಅವರು, ಅವ್ರ ಗಿಡ ಕೊಟ್ಟರು, ಇವ್ರು ಹಚ್ಚಿದ್ರು, ಗಿಡಗಳು ಬೆಳವಣಿಗೆ ಬೆಳವಣಿಗೆನೇ ಆಗಿರಲ್ಲ.
ಸೊ ಮತ್ತು ನೆಕ್ಸ್ಟ್ ಕ್ವಶನ್ ಬಂದರೆ,
ಹ್ಞೂ
ರೆಡ್ ಅಥವಾ ಪಿಂಕ್ ಜಾಸ್ತಿ ರೇಟು, ವೈಟ್ ಕಡಿಮೆ ರೇಟು?
ಅದು ರೀಟೇಲರ್ಸು ಅಥವಾ ಇದು ಯಾವುದು ಟ್ರೇಡರ್ಸ್ ಇದ್ದಾರಲ್ಲ ಅವ್ರು ಮಾಡಿರೋ ಕಾನ್ಸೆಪ್ಟ್. ಈ ಜನಗಳ ಕನ್ಸಂಪ್ಷನಲ್ಲಿ ವೈಟ್ ಕೊಟ್ಟರು ತಗೋತಾರೆ, ರೆಡ್ ಕೊಟ್ಟರು ತಗೋತಾರೆ.
ಆದರೆ ರುಚಿ ಅಂತ ಬಂದರೆ ರೆಡ್ ಚೆನ್ನಾಗಿರುತ್ತಲ್ಲ.
ರುಚಿ ಅಂತ ಬಂತಂದರೆ ಇದು ಬ್ಲ್ಯಾಂಡ್, ಅಷ್ಟೊಂದು ಸ್ವೀಟ್ ಬರಲ್ಲ ಅನ್ ಅನ್ಲೆಸ್ ಅಂಡ್ ಅಂಟಿಲ್ ನೀವು ಆರ್ಗ್ಯಾನಿಕ್ಕಾಗಿ ಮಾಡಿದ್ರೆ, ಆಯಿತಾ?
ಹ್ಞೂ.
ಬ್ಲ್ಯಾಂಡ್ ಅಂದರೆ ನೋ ಟೇಸ್ಟ್ ಅಥವಾ ಸ್ವಲ್ಪ ಟೇಸ್ಟ್ ಅಂತ, ಸೆಮಿ ಸ್ವೀಟ್ ಅಂತ ಕರೀತಾರೆ. ವೈಟಲ್ಲಿ ಸ್ವೀಟ್ನೆಸ್ ಬರ್ತದೆ, ಸ್ವಲ್ಪ ಸೋರ್ನೆಸ್ ಅಂದರೆ ಸ್ವಲ್ಪ ಹುಳಿ ಅಂಶ ಬರ್ತದೆ ವೈಟಲ್ಲಿ. ಅದು ತಿನ್ನೋಕ್ಕೆ ಒಂಥರ ಸ್ವಲ್ಪ ಕಿವಿ ಹಣ್ಣು ಬರುತ್ತಲ್ಲ ಆ ಥರ ಬರುತ್ತೆ, ಬೀಜನೂ ಹಂಗೆ ಇರುತ್ತೆ. ಬಟ್ ಪರ್ಸ್ನಲಿ ಏನಾಗುತ್ತೆ ಅಂದರೆ ಜನಗಳು ಈ ಕಲರ್ ಇದೆಯಲ್ಲ ಇದರಲ್ಲಿ ಕಲರನ್ನ ಇಷ್ಟಪಡ್ತಾರೆ. ಈ ಕಲರಿಂದ ಏನಾಗುತ್ತೆ ಅಂದರೆ, ಈಗ ಅಕಸ್ಮಾತು ನಾವೇನಾದ್ರು ಜ್ಯೂಸ್ ಮಾಡ್ಕೊಂಡು ಕುಡಿಯೋದಾದರೆ ಅದನ್ನು ಹಾಕಿದ್ರೆ ಬೇರೆ ಆರ್ಟಿಫಿಷಿಯಲ್ ಕಲರ್ ಹಾಕೋದು ಬೇಕಾಗಿಲ್ಲ ಈ ಹಣ್ಣಲ್ಲಿ. ಆಮೇಲೆ ಶುಗರ್ ಅಂಶ ಸ್ವಲ್ಪ ಇರ್ತದೆ, ಬ್ಲ್ಯಾಂಡ್ ಇರ್ತದೆ ಅಷ್ಟೇ, ಸ್ವಲ್ಪ ಅಂದರೆ ಸೆಮಿ ಸ್ವೀಟ್ ಅಷ್ಟೇ, ಜಾಸ್ತಿ ಬರಲ್ಲ ಇದು.
Okay okay Chetan, thank you thank you very much.
Thank you.